ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಜಿಲ್ಲೆಯಲ್ಲಿ ಬೃಹತ್ ಮಾನವ ಸರಪಳಿ ನಿರ್ಮಿಸುವ ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಕೈಗೊಂಡಿದೆ. ನಗರದಲ್ಲಿಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಈಗಾಗಲೇ ಸರ್ಕಾರದ ಆದೇಶದಂತೆ ಮಾನವ ಸರಪಳಿ ನಿರ್ಮಿಸುವ ಕಾರ್ಯಕ್ರಮದ ಮಾರ್ಗಸೂಚಿ ಸಿದ್ಧಪಡಿಸಿದ್ದು, ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಮಡಿಕೇರಿಯಿಂದ ಹಾಸನಕ್ಕೆ ಸೆಪ್ಟೆಂಬರ್ 15ರಂದು ಆಗಮಿಸಲಿದ್ದು, ಅರಕಲಗೂಡು ತಾಲೂಕಿನ ಕಡುವಿನ ಹೊಸಳ್ಳಿ ಗ್ರಾಮದಲ್ಲಿ ಸ್ವಾಗತ ಮಾಡಲಾಗುವುದು. ಅಲ್ಲಿಂದ ಬೇಲೂರು ತಾಲೂಕಿನ ಚನ್ನಾಪುರ ಗಡಿಯ ಕೈಮರದವರೆಗೆ ಒಟ್ಟು 114 ಕಿಲೋಮೀಟರ್ನಲ್ಲಿ ಮಾನವ ಸರಪಳಿ ನಿರ್ಮಿಸಲು ಸಿದ್ಧತೆ ಕೈಗೊಳ್ಳಲಾಗಿದೆ. ಇದಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಶಾಲಾ ಕಾಲೇಜು ಹಾಗೂ ಗ್ರಾಮದ ಜನರ ಸಹಕಾರ ಅತ್ಯಗತ್ಯ. ಯಾತ್ರೆ ನಮ್ಮ ಜಿಲ್ಲೆಯಲ್ಲಿ 3 ತಾಲೂಕಿನಲ್ಲಿ ಹಾದು ಹೋಗಲಿದ್ದು, ಅರಕಲಗೂಡಿನಲ್ಲಿ ಸ್ವಾಗತ ಮಾಡಿ ಹಾಸನ ಮತ್ತು ಬೇಲೂರು ತಾಲೂಕಿನಲ್ಲಿ ಮುಕ್ತಾಯಗೊಳಿಸಿ ಚಿಕ್ಕಮಗಳೂರಿಗೆ ಕಳುಹಿಸಿಕೊಡಲಾಗುವುದು. ಒಟ್ಟು 39 ಹಳ್ಳಿಗಳು, 2 ತಾಲೂಕು, 1 ಜಿಲ್ಲಾ ಕೇಂದ್ರದ ಮೂಲಕ 1.11 ಲಕ್ಷ ಜನರನ್ನ ಈ ಮಾನವ ಸರಪಳಿ ನಿರ್ಮಿಸಲು ವ್ಯವಸ್ಥೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಇವತ್ತು ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಸೆಪ್ಟೆಂಬರ್ 15ರಂದು ನಾವು ಪ್ರತಿ ವರ್ಷದ ಥರ ಈ ವರ್ಷವೂ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಿಂದ ನಮಗೆ ಬಂದಿರೋ ಅಂಥ ಡೈರೆಕ್ಷನ್ ಏನು ಅಂದರೆ, ಈ ಸರಿ ಬೀದರಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ ರಚಿಸಬೇಕು ಅನ್ನೋದು ಡೈರೆಕ್ಷನ್ನು. ನಮ್ಮ ಜಿಲ್ಲೆಯಲ್ಲಿ 3 ತಾಲೂಕು ಕವರ್ ಆಗುತ್ತೆ, ಅರ್ಕಲ್ಗೂಡ್, ಹಾಸನ್ ಆ್ಯಂಡ್ ಬೇಲೂರು. ನಮ್ಮ ತಾಲೂಕಿಗೆ ಮಡಿಕೇರಿಯಿಂದ ಎಂಟರ್ ಆಗುತ್ತೆ. ಅಲ್ಲಿಂದ ನಾವು ಮಾನವ ಸರಪಳಿ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಸುಮಾರು 110ರಿಂದ 114 ಕಿಲೋಮೀಟ್ರ್ ಕವರ್ ಆಗುತ್ತೆ. ಸೊ 114 ಕಿಲೋಮೀಟ್ರ್ ಮಾನವ ಸರಪಳಿ ನಾವು ರಚಿಸಬೇಕಾಗಿದೆ. ಸೊ ನಾನು ಎಲ್ಲರಿಗೂ, this is a request to all of them, ಬರೀ ಸ್ಕೂಲು, ಕಾಲೇಜಸ್.
ಸುದ್ದಿಗೋಷ್ಠಿಯಲ್ಲಿ ಎಎಸ್ಪಿಗಳಾದ ವೆಂಕಟೇಶ್ ನಾಯ್ಡು, ತಮ್ಮಯ್ಯ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಚಂದ್ರಶೇಖರ್, ಮುಖ್ಯ ಯೋಜನಾಧಿಕಾರಿ ಪರಪ್ಪಸ್ವಾಮಿ ಸೇರಿದಂತೆ ಇತರರಿದ್ದರು.